ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಸುಧೀಂದ್ರ. ನಾನು ನನ್ನ ತಂದೆಯ ವ್ಯಾಪಾರದಲ್ಲಿ ಸಕ್ರಿಯವಾಗಿ ಸೇರಿಕೊಂಡೆ. ಆದರೆ ಅವರು ಸ್ವಲ್ಪ ಸಮಯದ ನಂತರ ಆ ವ್ಯಾಪಾರವನ್ನು ಮುಚ್ಚಿದರು ಮತ್ತು ಪಾಲುದಾರಿಕೆಯಲ್ಲಿ ಮತ್ತೊಂದು ಉದ್ಯಮದಲ್ಲಿ ಹೂಡಿಕೆ ಮಾಡಿದರು. ನನಗೆ ಆ ವ್ಯವಹಾರದಲ್ಲಿ ಆಸಕ್ತಿ ಇಲ್ಲದ ಕಾರಣ ನಾನು ನನ್ನ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಿದೆ. ಆದರೆ ಒಂದು ವರ್ಷದ ನಂತರ ನಾನು ಬಹಳಷ್ಟು ನಷ್ಟವನ್ನು ಅನುಭವಿಸಿದೆ. ಇದರ ಪರಿಣಾಮವಾಗಿ ಭಾರೀ ಸಾಲದಲ್ಲಿ ಮುಳುಗಿದೆ. ನಾನು ಸೇವೆಯನ್ನು ಮಾಡುವುದನ್ನು ನಿಲ್ಲಿಸಿದೆ. ಅದು ನನ್ನ ಕೆಲಸ, ಸಂಬಂಧಗಳು ಮತ್ತು ಆರೋಗ್ಯದ ಮೇಲೂ ಪರಿಣಾಮ ಬೀರಿತು ಮತ್ತು ನಾನು ಆಸ್ಪತ್ರೆಗೆ ದಾಖಲಾದೆ. ನಾನು ಮೆದುಳಿನ ಪಾರ್ಶ್ವವಾಯುವಿಗೆ ತುತ್ತಾದೆ ಮತ್ತು ನನ್ನ ಎಡಗಣ್ಣಿನ ದೃಷ್ಟಿಯ ಮೇಲೆ ಅದು ಪರಿಣಾಮ ಬೀರಿ ಶೇಕಡ ಎಪ್ಪತ್ತೈದರಷ್ಟು ದೃಷ್ಟಿಯನ್ನು ಕಳೆದುಕೊಂಡೆ. ವೈದ್ಯರು ಎಲ್ಲ ಭರವಸೆಯನ್ನು ಕಳೆದುಕೊಂಡರು ಮತ್ತು ದೇವರು ಮಾತ್ರ ನನಗೆ ಸಹಾಯ ಮಾಡಬಹುದು ಎಂದು ಹೇಳಿದರು. ನಾನು ಆಸ್ಪತ್ರೆಯಲ್ಲಿದ್ದಾಗ Sri Paramjyothi ಭಗವತಿ ಭಗವಾನರು ನನ್ನ ತಪ್ಪುಗಳನ್ನು ತೋರಿಸಿದರು ಮತ್ತು ಕ್ರಮೇಣ ಚೇತರಿಸಿಕೊಳ್ಳಲು ನನಗೆ ಸಹಾಯ ಮಾಡಿದರು. ಕುಟುಂಬದ ಪ್ರಾರ್ಥನೆಗಳು, ಸಾಮೂಹಿಕ ಪ್ರಾರ್ಥನೆಗಳು ಮತ್ತು ದೀಕ್ಷೆ ಸಹಾಯದಿಂದ ನಾನು ಹೊಸದಾಗಿ ಮತ್ತೆ ಹುಟ್ಟಿದ್ದೇನೆ. ನಾನು ಯುವ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ ಮತ್ತು ಸೇವೆ ಮಾಡಲು ಪ್ರಾರಂಭಿಸಿದೆ. ನನ್ನ ತಂದೆ ನವಗ್ರಹ ಹೋಮದಲ್ಲಿ ಪಾಲ್ಗೊಂಡರು ಮತ್ತು ನನ್ನ ಎಲ್ಲ ಸಾಲಗಳು ತೀರಿದವು. ವೈಯಕ್ತಿಕ ದರ್ಶನದ ಸಮಯದಲ್ಲಿ ಶ್ರೀ ಭಗವಾನರು, ನೀನು ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತೀಯಾ, ಆದರೆ ಅದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಎಂದು ಹೇಳಿದರು. ಇಂದು ನನ್ನ ಆರೋಗ್ಯ ಮತ್ತು ಬಾಂಧವ್ಯಗಳು ಎರಡೂ ಸುಧಾರಿಸಿವೆ. Sri Paramjyothi ಭಗವತಿ ಭಗವಾನ್ ಈ ಹೊಸ ಜೀವನವನ್ನು ನನಗೆ ಅನುಗ್ರಹಿಸಿರುವುದಕ್ಕಾಗಿ ನಿಮಗೆ ಅನಂತ ಕೋಟಿ ಧನ್ಯವಾದಗಳು.